ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada Newsಇಂದ. ಪ್ರಿಯ ವೀಕ್ಷಕರೇ, ಅಂದಿನ ರಾಜರ ದರ್ಬಾರಕ್ಕೂ ಈಗ ರಾಜಕಾರಣಿ ದರ್ಬಾರಕ್ಕೂ ಗಜಗಜಾಂತರ ವ್ಯತ್ಯಾಸವನ್ನು ನಾವು ಕಾಣಬಹುದು. ಹಿಂದಿನ ಕಾಲದಲ್ಲಿ ರಾಜಮನೆತನ ತನ್ನನ್ನು ನಂಬಿಕೊಂಡಿರತಕ್ಕಂಥ ಪ್ರಜೆಗಳಿಗೆ ಏನೆಲ್ಲ ತ್ಯಾಗ ಮಾಡ್ತಿದ್ರು ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಇವತ್ತು ನಾವು ಕಾಣಬಹುದಾಗಿದೆ. ಒಂದು, ಮೈಸೂರಿನಲ್ಲಿ ನಿರ್ಮಾಣ ಆಗಿರತಕ್ಕಂಥ ಕಾವೇರಿ ನದಿಗೆ ಅಡ್ಡಲಾಗಿರ್ತಕ್ಕಂಥ ಅಣೆಕಟ್ಟು, ಅದು ಎಷ್ಟು ಜಿಲ್ಲೆಗಳಿಗೆ ಎಷ್ಟು ಎಕರೆ ಜಮೀನುಗಳಿಗೆ ನೀರು ಉಣಿಸ್ತಿದೆಯೋ ಗೊತ್ತಿಲ್ಲ, ಲೆಕ್ಕ ಹಾಕೋಕ್ಕಾಗೋದಿಲ್ಲ ನೀ. ಅದೇ ರೀತಿ ನಮ್ಮ ಐತಿಹಾಸಿಕ ಕೋಟೆನಾಡು ಎಂದು ಕರೆಸ್ಕೊಳ್ತಕ್ಕಂಥ ನಮ್ಮ ಜಿಲ್ಲೆಯ ತಾಲೂಕು ಹಿರಿಯೂರು, ಹಿರಿಯೂರಿನಿಂದ ಒಂದಿಪ್ಪತ್ತು ಕಿಲೋಮೀಟ್ರ್ ಕ್ರಮಿಸಿದರೆ ಮಾರಿ ಕಣಿವೆ, ಅಲ್ಲಿ ಮಾತೆ ಮಾರಮ್ಮನ ದೇವಸ್ಥಾನ ಇದೆ. ಅಂದರೆ ಚಿತ್ರದುರ್ಗದಿಂದ ಅರವತ್ತು ಕಿಲೋಮೀಟ್ರು. ನೋಡಿ, ಇಲ್ಲಿ ಸುಮಾರು ಸಾವಿರದ ಮುನ್ನೂರ ಮೂವತ್ತು ಅಡಿ ಉದ್ದ, ನೂರ ಅರವತ್ತಡಿ ಎತ್ತರಕ್ಕೆ ಒಂದು ಡ್ಯಾಮು ನಿರ್ಮಾಣ ಆಗಿದೆ. ಇದು ವೇದಾವತಿ ನೀರಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಅಣೆಕಟ್ಟು. ಇದ್ರ ಬಗ್ಗೆ ನಮ್ಮ ಮೈಸೂರು ಪ್ರಾಂತ್ಯದ ಮಹಾರಾಜರು ಹಾಗೆ ಮಹಾರಾಣಿಯವರು ಗಮನಹರಿಸಿ ಅವರ ಪರಿಶ್ರಮದಿಂದ ನಿರ್ಮಾಣ ಆಗಿರತಕ್ಕಂಥ ಈ ಮಾರಿ ಕಣಿವೆ ಅಣೆಕಟ್ಟು ಹಳೆ ಹೆಸರು, ಈಗ ವಾಣಿ ವಿಲಾಸ ಸಾಗರ ಅಂತ ಹೊಸ ಹೆಸರಿನಲ್ಲಿ ಅದು ನಾಮಾಂಕಿತವಾಗಿದೆ. ಇಲ್ಲಿ ಮಾರಿ ಕಣಿವೆಯಲ್ಲಿ ಮಾರಮ್ಮನ ದೇವಸ್ಥಾನ ಇದೆ ಮತ್ತು ಸ್ವಲ್ಪ ದೂರದಲ್ಲಿ ಶ್ರೀರಂಗನಾಥ ದೇವಸ್ಥಾನವೂ ಇದೆ. ಈ ಎರಡು ದೇವರ ಪವಾಡದಿಂದ ಇವತ್ತು ಈ ಅಣೆಕಟ್ಟಿಗೆ ಯಾವುದೇ ಚ್ಯುತಿ ಬಂದಿಲ್ಲ.
ಆಗಿನ ಕಾಲದಲ್ಲಿ ಗಾರೆಯಲ್ಲಿ ಕಟ್ಟಿರ್ತಕ್ಕಂಥ ಈ ಅಣೆಕಟ್ಟು ಇವತ್ತಿಗೂ ಕೂಡ ಎಲ್ಲಿನೂ ಕೂಡ ಸ್ವಲ್ಪವಾದ್ರೂ ಬಿರುಕು ಬಿಟ್ಟಿಲ್ಲ, ಮತ್ತು ಎಲ್ಲಿನೂ ಕೂಡ ನೀರು ಬಸಿತಕ್ಕಂಥದ್ದು ಕಾಣೋದಿಲ್ಲ, ಶಿಥಿಲನೂ ಗೊಂಡಿಲ್ಲ. ಅಷ್ಟರ ಮಟ್ಟಿಗೆ ಆಗ ಸುಮಾರು ಏಳೆಂಟು ಜನ ಇಂಜಿನಿಯರ್ಗಳು ಈ ಅಣೆಕಟ್ಟನ್ನು ಕಟ್ಟಲಿಕ್ಕೆ ಶ್ರಮವಹಿಸಿದ್ದಾರೆ. ಅದಕ್ಕಿಂತ ಹೆಚ್ಚಿನ ಶ್ರಮ ಮಹಾರಾಜರು ಮತ್ತು ಮಹಾರಾಣಿಯವ್ರದ್ದು, ಕೃಷ್ಣರಾಜೇಂದ್ರ ಒಡೆಯರ್ ಮಹಾರಾಜರದು, ಹಾಗೆ ಕೆಂಪ ನಂಜಮ್ಮಣ್ಣಿ ಮಹಾರಾಣಿಯವ್ರದ್ದು. ಇವರು ಪರಿಶ್ರಮದಿಂದ ಇವತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿ ನಾಲ್ಕಾರು ತಾಲೂಕುಗಳಿಗೆ ನೀರು ಹರಿತಾ ಇದೆ. ರೈತರು ಕೂಡ ಕೂಡ ಬೆಳೆ ಬೆಳೀಲಿಕ್ಕೆ ಅನುಕೂಲ ಇದೆ. ಕೆಲವು ನೀರಿಲ್ಲದೆ ಎಷ್ಟೋ ಕಷ್ಟಪಡ್ತಿರ್ತಕ್ಕಂಥ ತಾಲೂಕುಗಳಿಗೆ ಇವತ್ತು ನೀರು ಉಣಿಸ್ತಾ ಇದೆ. ಅಂದರೆ ಒಂದು ಚಳ್ಳಕೆರೆ, ಒಂದು ಮೊಳಕಾಲ್ಮೂರು, ಇಲ್ಲಿ ನೀರಿನ ಅಭಾವ ಭಾಳ ಇತ್ತು. ಮತ್ತು ತಿ ಚಿತ್ರದುರ್ಗ, ಚಿತ್ರದುರ್ಗಕ್ಕೆ ಏನಾದ್ರೂ ಈ ವಾಣಿ ವಿಲಾಸ ಸಾಗರ ನೀರು ಬಂದಿಲ್ಲ ಅಂದರೆ ಜನ ಏನು ಅಧೋಗತಿ ಆಗೋಗ್ತಿದ್ರೋ ಗೊತ್ತಿಲ್ಲ. ಆಮೇಲೆ ಎಷ್ಟು ಸಾವಿರ ಎಕರೆಗೆ ಅದು ನೀರು ಉಣಿಸ್ತಾ ಇದೆ. ಒಂದು ಕಾಲದಲ್ಲಿ ಹಿರಿಯೂರು ಹಸಿರುಮಯವಾಗಿತ್ತು. ಈಗ ಬಿಡಿ, ಜನಗಳೆಲ್ಲ ಜಮೀನು ಮಾಡೋದು ಬಿಟ್ಬಿಟ್ಟು ಎಲ್ಲ ಸೈಟ್ಗಳು ಮಾಡ್ಕೊಂಡು ಮಾರ್ತಿದ್ದಾರೆ. ಹೀಗೆ ಮಹಾರಾಜರು ಮತ್ತು ಮಹಾರಾಣಿಯವರ ಪರಿಶ್ರಮದಿಂದ ನಿರ್ಮಾಣವಾಗಿರತಕ್ಕಂಥ ಈ ಅಣೆಕಟ್ಟು ಇವತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಲ್ಲದೇ ಅಂತರ ರಾಜ್ಯಗಳಲ್ಲೂ ಹೆಸರಾಗಿದೆ. ನೋಡಿ, ಈಗ ಎಂಟತ್ತು ದಿವಸದಿಂದ ಕೋಡಿ ಬಿದ್ದಿರೋ ಮಾರಿ ಕಣಿವೆ ಡ್ಯಾಮನ್ನು, ವಾಣಿಜ್ಯ ಸಾಗರನ ನೋಡಲಿಕ್ಕೆ ಹೊರ ರಾಜ್ಯದಿಂದ ಸರ್ ಬರ್ತಿದ್ದಾರೆ ಜನ, ನೂಕುನುಗ್ಗಲು ನೋಡಲಿಕ್ಕೆ. ಇಂಥ ಒಂದು ಅಣೆಕಟ್ಟನ್ನು ಕಟ್ಟಿಸಿದಂಥ ರಾಜ ಮನೆತನಕ್ಕೆ ಹಿರಿಯೂರಿನ ಜನ ಹಿರಿಯೂರಿನ ಜನತೆ ಹಾಗೂ ರಾಜಕಾರಣಿಗಳು ಕೊಟ್ಟಂಥ ಕೊಡುಗೆ ಏನು ಅನ್ನೋದು ಇಲ್ಲಿ ಪ್ರಶ್ನೆ. ಕೆಲವರು ಇದೇ ವಿಷಯವನ್ನೇ ಮಾತಾಡ್ತಾ ಇದ್ದಾರೆ.
ಅದರಲ್ಲಿ ಕೂಡ ನೋಡಿ, ಇಂಜಿನಿಯರ್ಗಳು ಎಷ್ಟು ಬುದ್ಧಿವಂತಿಕೆ ಮೇಲೆ ಈ ಅಣೆಕಟ್ಟು ನಿರ್ಮಾಣ ಮಾಡಿದ್ದಾರೆ ಅಂದರೆ, ಎತ್ತರ ಜಾಗದಲ್ಲಿ ನೋಡಿದ್ರೆ ಭಾರತದ ಭೂಪಟ ಕಾಣೋ ಥರ. ಅವರ ಬುದ್ಧಿವಂತಿಕೆಗೆ ನಾವೆಲ್ಲರೂ ಸೈ ಅನ್ನಬೇಕು, ಅಭಿಮಾನ ತೋರಿಸ್ಬೇಕು. ಭಾರತ ದೇಶವನ್ನು ಆ ಅಣೆಕಟ್ಟಲ್ಲಿ ನಾವು ನೋಡ್ಬೋದು. ಇಂತಹ ಅಣೆಕಟ್ಟನ್ನು ನಿರ್ಮಾಣ ಮಾಡಲಿಕ್ಕೆ ಶ್ರಮ ವಹಿಸಿದಂಥ ಮಹಾರಾಜರ ಮಹಾರಾಣಿಯವರ ಪುತ್ಥಳಿ ಸಹ ಕಾಣುತ್ತೆ ಇಲ್ಲಿ. ಆ ಪುತ್ಥಳಿಯ ಜಾಗವನ್ನೊಮ್ಮೆ ಜನತೆ ನೋಡಬಹುದು, ಎಷ್ಟರ ಮಟ್ಟಿಗೆ ಗೌರವ ಕೊಟ್ಟಿದ್ದಾರೆ ಮಹಾರಾಜ ಮಹಾರಾಣಿಯವರಿಗೆ ಅಂತೇಳಿ. ನೋಡಿ, ಈ ಪುತ್ಥಳಿಗೆ ಏನಾದರೂ ಸುರಕ್ಷತೆ ಇದೆಯಾ? ಏನಾದರೂ ಮೇಲೆ ಏನಾದ್ರೂ ಛಾವಣಿ ಇದೆಯಾ? ಒಂದು ದೇವಸ್ಥಾನದ ಥರ ಕಟ್ಬೋದಿತ್ತು ಅದನ್ನು. ಯಾಕೆ ಇದ್ರ ಬಗ್ಗೆ ಗಮನ ಹರಿಸಿಲ್ಲ? ಎಷ್ಟು ರಾಜಕಾರಣಿಗಳು ಬಂದರು, ಎಷ್ಟು ಜನ ಸಚಿವರು ಬಂದರು ಆ ಹಿರಿಯೂರು ಕ್ಷೇತ್ರಕ್ಕೆ. ಬರೀ ಜಾಹೀರಾತಿನಲ್ಲಿ ಪ್ರಚಾರ ತಗೊಳ್ತಿದ್ದಾರೆ ಹೊರತು ಈ ರಾಜ ರಾಣಿ ಬಗ್ಗೆ ಯಾರು ಗಮನ ಹರಿಸ್ತಿಲ್ಲ ಅನ್ನೋದು ಜನಗಳ ಅಸಮಾಧಾನ. ಹಿರಿಯೂರಿನಲ್ಲಿ ಒಂದು ರಸ್ತೆಗಾಗಿರ್ಬೋದು, ಒಂದು ಸರ್ಕಲ್ಗಾಗಿರ್ಬೋದು, ಇವರ ಹೆಸರೇನನ್ನು ಇಟ್ಟಿದ್ದಾರಾ ಮಹಾರಾಜರು ಮತ್ತು ಮಹಾರಾಣಿದು? ಪುತ್ಥಳಿಯ ಜನ ಕಾಣುತ್ತಾ ಹಿರಿಯೂರಲ್ಲಿ? ಅಲ್ಲಿ ಬಿಟ್ಟರಿನಲ್ಲಿ ಕಾಣೋದಿಲ್ಲ. ಅದು ಹೇಗೆ ಅಲ್ಲಿ ಬೇಕಾಬಿಟ್ಟಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಆ ಪುತ್ಥಳಿ ಹತ್ರ ಯಾವುದೇ ನಾಮಫಲಕ ಸಹ ಇಲ್ಲ. ಇವ್ರು ಯಾರು ಅಂತ ಜನಗಳು ಆಶ್ಚರ್ಯ ಪಡೋ ಥರ ಇದೆ. ಅವ್ರ ಹೆಸರುಗಳೇ ಇಲ್ಲ. ಇದು ಯಾಗ ಆಗದು ಯಾವ ನಿರ್ಮಾಣ? ಸಂಬಂಧಪಟ್ಟ ಇಲಾಖೆ ಯಾವುದು? ಒಂದು ಪ್ರವಾಸೋದ್ಯಮ ಇಲಾಖೆಯೂ ಇದೆ, ಒಂದು ನೀರಾವರಿ ಇಲಾಖೆಯೂ ಇದೆ ಅಂತ ಅಲ್ಲಿಯ ನೌಕರರಿಂದ ಕೇಳಿಬಂದಿತ್ತು. ಅದರಲ್ಲಿಯೂ ಅದರಲ್ಲಿಯೂ ಕೂಡ ರಾಜಕಾರಣಿಗಳು ಏಕೆ ಅದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಡ್ಯಾಮಿನ ಮುಂಭಾಗದಲ್ಲಿ ಬೇಕಾದಂಥ ಉದ್ಯಾನವನವನ್ನು ನಿರ್ಮಾಣ ಮಾಡಲಿಕ್ಕೂ ಕೂಡ ಅವಕಾಶ ಇದೆ.
ಮೈಸೂರಲ್ಲಿ ಮಾಡಿರತಕ್ಕಂಥ ನೀರಿನ ಚಿಲುಮೆಯನ್ನು ಸಹ ಮಾಡ್ಬೋದು. ಇನ್ನೂ ಹೆಚ್ಚಿನ ಜನ ಆಕರ್ಷಿತರಾಗ್ತಾರೆ. ಅದಕ್ಕೆ ಇವರು ಶುಲ್ಕ ನಿಗದಿ ಮಾಡಿದ್ರೂ ಯಾರು ಬೇಜಾರಾಗದಂಗೆ ಕೊಡ್ತಾರೆ. ಇನ್ನು ಪಕ್ಕದಲ್ಲಿ ಸಹ ಒಂದು ಉದ್ಯಾನವನ ಭಾಳ ಬಿದ್ದೋಗಿದೆ. ಅದು ಅದು ಗೇಟಿಗೆ ಬೀಗ ಹಾಕಿದ್ದಾರೆ. ಅದು ಯಾಕೆ ಬೀಗ ಹಾಕಿದ್ದಾರೆ ಅಂತ ಕೇಳ್ತಕ್ಕಂಥವ್ರು ಯಾರು? ಹಿರಿಯೂರಿನ ಜನತೆ ಹಾಗೂ ಪ್ರವಾಸಿಗರು ಅದ್ರ ಬಗ್ಗೆ ಪ್ರಶ್ನೆ ಮಾಡಬೇಕಾಗಿದೆ. ಅದು ಬಿಡಿ, ಈ ಮಹಾರಾಜ ಮಹಾರಾಣಿಯವರ ಪುತ್ಥಳಿಗೆ ಯಾಕೆ ಸುರಕ್ಷತೆ ಮಾಡಿಲ್ಲ? ಇದು ಪ್ರಶ್ನೆ, ಜನಗಳು ಕೇಳ್ತಕ್ಕಂಥ ಪ್ರಶ್ನೆ. ರಾಜಕಾರಣಿಗಳು ಏನು ಮಾಡ್ತಾ ಇದ್ದಾರೆ? ಬರೀ ಅವ್ರ ಪ್ರಚಾರನೇ ಕಾಣ್ತಾ ಇದೆಯಲ್ಲ ಇಲ್ಲಿ, ಅವ್ರ ಪ್ರಚಾರ ಎಲ್ಲಿ? ಅದರಿಂದ ಈ ಜನಗಳು ಬಂದು ಪ್ರಶ್ನೆ ಕೇಳೋದಕ್ಕಿಂತ ಮುಂಚೆ ಮಾನ್ಯ ಮುಖ್ಯಮಂತ್ರಿಗಳು ನೀವೇ ನೇಮಿಸಿದಂಥ ಸಚಿವರಿಗೆ ಇದ್ರ ಬಗ್ಗೆ ತಾಕೀತು ಮಾಡಿ ಆ ಪುತ್ಥಳಿಗೆ ಒಂದು ಸುರಕ್ಷಿತವಾದ ಛಾವಣಿಯನ್ನು ಮಾಡಬೇಕಾಗಿದೆ. ಹಾಗೂ ಹಿರಿಯೂರಿನಲ್ಲಿ ಯಾವುದಾದ್ರೂ ಮುಖ್ಯ ರಸ್ತೆಗೆ, ಮುಖ್ಯ ಒಂದು ಸರ್ಕಲ್ಲಿಗೆ ಹೆಸರುಗಳನ್ನು ಕೂಡ ಇಡಬೇಕಾಗಿದೆ. ಇದು ಆದಷ್ಟು ಬೇಗ ಆಗಿ ಆ ಶ್ರಮಿಸಿದಂಥ, ಅಣೆಗರಿ ಶ್ರಮಿಸಿದಂಥ ಮಹಾರಾಜ ಮಹಾರಾಣಿಯವರಿಗೆ ಗೌರವ ಕೊಡ್ತಾರಾ ಇಲ್ಲ ಅನ್ನೋದನ್ನು ಜನತೆಯೇ ತೀರ್ಮಾನ ಮಾಡಿ ಪ್ರಶ್ನೆ ಮಾಡಬೇಕಾಗಿದೆ. ಇದು ಆದಷ್ಟು ಬೇಗ ಆಗಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ತಮ್ಮ ಅನಿಸಿಕೆಗಳನ್ನು ನಮ್ಮಲ್ಲಿ ಹೇಳ್ಕೋಬೋದಾಗಿದೆ. ನಮಸ್ಕಾರ.